ಹಾಯ್ ಗೆಳೆಯರಿ, ಎಲ್ಲರೂ ನನ್ನ ವಿಡಿಯೋ ನೋಡೋರು ನಮಸ್ಕಾರಗಳು. ಏನು ಹೇಳ್ಬೇಕು ಬಂದಿನಪ್ಪ ಅಂತಾರ ಹೇಳ್ತೀನಿ, ಹಾಡಿ ಕೇಳಿ. ಬಂಗಾರದ ಗೊಂಬೆ ಬಂದು ಎದುರು ನಿಂತರೆ, ಎಳಿ ಹುಡುಗನ ಹೃದಯವ ಈಗ ಸೋಲಲಾರದೆ. ಹೋ ಬಂಗಾರದ ಗೊಂಬೆ ಬಂದು ಎದುರು ನಿಂತರೆ, ಎಳಿ ಹುಡುಗನ ಹೃದಯವ ಈಗ ಸೋಲಲಾರದೆ. ಕಣ್ಣು ಹೊಡೆಯು ಚಾಳಿ, ಸುರು ಕನಸು ದಾಳಿ, ಪದ ಸಾಲ ಕೇಳಿ ಹಾಡಬೇಕಲಾಲಿ, ನಗುವಿನ ಚಾಟಿಯಾಟ ತಡೆಯಲಿ ಹೇಗೆ? ತನ್ನ ಎದೆಯ ಒಳಗಡೆ ಅಲ್ಲೆಲ್ಲೆ ಜೋಲಿ ಹೊಡೆದಿದೆ, ಮನಸ್ಸು ತರ ತರ ಹಠ ಮಾಡಿ ನಿನ್ನ ಬೇಡಿದೆ. ತನ್ನ ಎದೆಯ ಒಳಗಡೆ ಅಲ್ಲೆಲ್ಲೆ ಜೋಲಿ ಹೊಡೆದಿದೆ, ಮನಸ್ಸು ತರ ತರ ಹಠ ಮಾಡಿ ನಿನ್ನ ಬೇಡಿದೆ. ಬಂಗಾರದ ಗೊಂಬೆ ಬಂದು ಎದುರು ನಿಂತರೆ, ಎಳಿ ಹುಡುಗನ ಹೃದಯವ ಈಗ ಸೋಲಲಾರದೆ. ಮುಂದು ಇದಕ್ಕತ್ತ ಚೆನ್ನಾಗಿದೆ ಕೇಳಿ, ಇಡುವೆ ಕಟ್ ಮಾಡಬೇಡ, ಓಕೆ. ಕೆನ್ನೆ ಮೇಲೆ ಜಾರಿ ಮುತ್ತು ನೀಡಲೇ, ಅರೆ ಅರೆ ಎಂತ ಆಸೆ ಬಂತು. ಕೆನ್ನೆ ಮೇಲೆ ಜಾರಿ ಮುತ್ತು ನೀಡಲೇ, ಅರೆ ಅರೆ ಎಂತ ಆಸೆ ಬಂತು, ಸಣ್ಣ ಆಸೆ ಬಂತು ಮುಂಗುರುಳು ಕಂಡರೆ. ಕಿವಿಯೋಲೆ ಆಗಿ ಒಯ್ಯಾಲೆ ಆಡಲೆ, ನಿನ ಸ್ವಂತ ಅನ್ನೋ ಈ ಹುಚ್ಚು ಭಾವನೆ. ಜೋಳಿಗೆ ಇಲ್ಲದ ಸಂತನ ಮಾಡಿದೆ, ಪ್ರೇಮದ ಭಿಕ್ಷವೇ ದೂಕಿರುವೆ. ಊರಗ ಸುಮ್ಮನೆ ತಿರುಗಡೋ ಯಾಕೊಣಿ, ಗಳಬಳ ಹೃದಯದಾಗ ಕದನ ಮಾಡಿದೆ. ತನ್ನ ಎದೆಯ ಒಳಗಡೆ ಅಲೆಲೆ ಜೋಲಿ ಹೊಡೆದಿದೆ, ಮನಸ್ಸು ತರ ತರ ಹಠ ಮಾಡಿ ನಿನ್ನ ಬೇಡಿದೆ. ತನ್ನ ಎದೆಯ ಒಳಗಡೆ ಅಲೆಲೆ ಜೋಲಿ ಹೊಡೆದಿದೆ, ಮನಸ್ಸು ತರ ತರ ಹಠ ಮಾಡಿ ನಿನ್ನ ಬೇಡಿದೆ. ಬಂಗಾರದ ಗೊಂಬೆ ಬಂದು ಎದುರು ನಿಂತರೆ, ಎಳಿ ಹುಡುಗನ ಹೃದಯವ ಈಗ ಸೋಲಲಾರದೆ. ಹಾಯ್ ಎಲ್ಲರಿಗೂ, thank you.